ಅಪ್ಪ ಜಗತ್ತಿನಲ್ಲಿ ರಕ್ಷಣೆಯ ಮತ್ತೊಂದು ರೂಪ. ಹೌದು, ಅಮ್ಮ ಎಲ್ಲರಿಗೂ ತಿಳಿದ ದೇವರಾದರೆ ಅಪ್ಪ ಯಾರಿಗೂ ಕಾಣದ ಮಕ್ಕಳ ಭವಿಷ್ಯವನ್ನು ರೂಪಿಸುವ ರಹಸ್ಯ ದೇವರಾಗಿಯೇ ಸಮಾಜದಲ್ಲಿ ಉಳಿದಿದ್ದಾರೆ. ಅಮ್ಮ ಪ್ರೀತಿಯ ಸಂಕೇತವಾದರೆ ಅಪ್ಪ ರಕ್ಷಣೆಯ ರೂಪ. ಅಷ್ಟೇಕೆ ಮಕ್ಕಳನ್ನು ಹೆಗಲ ಮೇಲೆ ಹೊತ್ತು ಸಮಾಜವನ್ನು ತೋರಿಸುವ ದಿಕ್ಸೂಚಿಯೂ ಅಪ್ಪ. ಇಂತಹ ಅಪ್ಪನಿಗಾಗಿಯೇ ಮೀಸಲಿಟ್ಟ ದಿನ ಅಪ್ಪಂದಿರ ದಿನಾಚರಣೆ. ಈ ಫಾದರ್ಸ್ ಡೇ ಆಚರಣೆಯನ್ನು ctv news ಸಂಸ್ಥಾಪಕ ಅಧ್ಯಕ್ಷರಾದ ಕುಮಾರಸ್ವಾಮಿ ಮತ್ತು ಕುಟುಂಬ ಇಂದು ಅದ್ದೂರಿಯಾಗಿ ಆಚರಿಸಿದ್ದು.
ಮನೆಯಲ್ಲಿ ctv news ಸಂಸ್ಥಾಪಕ ಅಧ್ಯಕ್ಷರಾದ ಕುಮಾರಸ್ವಾಮಿ ಅವರ ಇಡೀ ಕುಟುಂಬ ಇಂದು ಸೇರಿತ್ತು. ಅಣ್ಣ ತಮ್ಮಂದಿರು, ಎಲ್ಲರ ಮಕ್ಕಳು, ಹಿರಿಯರು ಸೇರಿ ಕೇಕ್ ಕತ್ತರಿಸುವ ಮೂಲಕ ಫಾದರ್ಸ್ ಡೇ ಸೆಲೆಬ್ರೇಷನ್ ಮಾಡಲಾಯಿತು. ಈ ವೇಳೆ ಮಕ್ಕಳು ತಮ್ಮ ನೆಚ್ಚಿನ ಅಪ್ಪಂದಿರಿಗೆ ಉಡುಗೊರೆಗಳನ್ನು ನೀಡಿ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿದ್ದರು. ಅವಿಭಕ್ತ ಕುಟುಂಬಗಳು ವಿಭಕ್ತ ಕುಟುಂಬಗಳಾಗಿ ಒಡೆಯುತ್ತಿರುವ ಈ ಕಾಲದಲ್ಲಿ ಇಡೀ ಕುಟುಂಬ ಹೀಗೆ ಫಾದರ್ಸ್ ಡೇ ದಿನ ಸೇರಿ ಖುಷಿಪಟ್ಟಿದ್ದು ಮಾತ್ರ ವಿಶೇಷ. ಹಾಡು, ಕುಣಿತ, ಕೇಕೆ ಹೀಗೆ ಸಂಭ್ರಮ ಮನೆ ಮಾಡಿದ್ದ ಫಾದರ್ಸ್ ಡೇ ಆಚರಣೆಯಲ್ಲಿ ಹಿರಿಯರು ಪಾಲ್ಗೊಂಡಿದ್ದರು. ಬಾಲ್ಯದ ನೆನಪುಗಳನ್ನು ಮರುಕಳಿಸುವಂತೆ ಮಾಡಿದ ಮಕ್ಕಳ ಆಟ, ಹಿರಿಯರಾದವೆಂಬ ಭಾವನೆಯೊಂದಿಗೆ ಬಾಲ್ಯಕ್ಕೆ ಜಾರಿದ ನೆನಪುಗಳು ಎಲ್ಲ ಬುತ್ತಿಯೊಂದಿಗೆ ಅಪ್ಪಂದಿರ ದಿನಾಚರಣೆ ಮುಗಿಸಿ ವಾಪಸ್ ಆಗುವಾಗ ಎಲ್ಲ ಕಣ್ಣಲ್ಲಿಯೂ ಹರ್ಷದ ಹೊನಲು ಹರಿಯುತ್ತಿತ್ತು ಎಂದರೆ ತಪ್ಪಾಗಲಾರದು.
ಎನಿಹೌ, ಸಮಸ್ತ ctv news ವೀಕ್ಷಕರಿಗೆಲ್ಲ ಫಾದರ್ಸ್ ಡೇ ಶುಭಾಶಯಗಳು. ಮಕ್ಕಳು ಉತ್ತಮ ಭವಿಷ್ಯಕ್ಕಾಗಿ ತಮ್ಮ ಬದುಕನ್ನೇ ಮೀಸಲಾಗಿಟ್ಟ ಎಲ್ಲ ಅಪ್ಪಂದಿರಿಗೂ ಇದೇ ವೇಳೆ ವಿಶೇಷ ಶುಭಾಶಯಗಳನ್ನು ತಿಳಿಸುತ್ತಿದೆ ನಿಮ್ಮ C T V news. Towdanahalli Ramesh, C T V news, Chikkaballapur.